ನೇತ್ರ, ಏನಾಗಿದೆ ನಿನಗೆ? ಇದು ಯಾಕೆ ಹಿಂಗೆ ಅಳ್ತಿದ್ಯಾ ನೇತ್ರ?
ರಾಕೇಶ್, ಪಾಪ.
ನೇತ್ರ, ನಿಂಗೇನು ತಲೆ ಕೆಟ್ಟಿದ್ಯಾ? ಏನು ಹಿಂಗೆ ಹುಚ್ಚು ಥರ ಆಡ್ತಿದ್ಯಾ ನೀನು? ಹಾಂ, ನಂಗೆ ಸುಮ್ಮನೆ ಕೋಪ ಬರ್ಸ್ಬೇಡ ನೇತ್ರ. ಅಲ್ಲ, ಹೊಟ್ಟೆ ಕಿಟ್ಟು ತಿಂದು 3 ದಿನ ಆಯಿತು, ಏನು ತಲೆ ಕೆಟ್ಟಿದ್ಯಾ ನಿನಗೆ? ಮೊದಲು ನಡಿ, ಊಟ ಮಾಡು. ಏನು ಹಿಂಗೆ ಆಡ್ತಿದ್ಯಾ ನೀನು? ಒಂದು ಕಡೆ ಮಗು ಮಿಸ್ ಆಗಿದ್ದಿಲ್ಲ ಅನ್ನೋ ಯೋಚನೆ ಆದರೆ ಇನ್ನೊಂದು ಕಡೆ ನಿಂದು ಯೋಚನೆ ಆಗಿದೆ ನನಗೆ. ನೀನು ಹಿಂಗೆ ಆಡಿದ್ರೆ ಮಗು ಸಿಕ್ಬಿಡ್ತಾ ಹೇಳು? ಊಟ ತಿಂಡಿ ನಿದ್ದೆ ಬಿಟ್ಬಿಟ್ಟು ಹಿಂಗೆ ಅಳ್ತಾ ಕುತ್ಕೊಂಡ್ರೆ ಮಗು ಸಿಗುತ್ತಾ? ಇಲ್ಲ, ನಿನ್ನ ಹೆಲ್ತ್ ಹಾಳಾಗುತ್ತೆ ಅಷ್ಟೇ.
ಇಲ್ಲ ರಾಕೇಶ್, ಇಲ್ಲ. ಮಗು ಹಿಂಗಾಗಕ್ ನಾನೇ ಕಾರಣ ರಾಕೇಶ್. ಮಗು ಮಿಸ್ ಆಗಕ್ ನಾನೇ ಕಾರಣ.
ನೇತ್ರ, ನಿನಗೆಲ್ಲ ಹುಚ್ಚಿಡ್ತಿದೆ, ಅದಕ್ಕೆ ಹಿಂಗೆ ಆಡ್ತಿದ್ಯಾ? ಮಗು ಮಿಸ್ ಆಗಕ್ಕೆ ನೀನೇ ಕಾರಣ ಅಂತ ಯಾಕೆ ಅನ್ಕೋತೀಯಾ? ಮಗು ಆಚೆಗೆ ಹೋದ್ಲು, ಅವಳು ಹೋಗಿ ಎತ್ಕೊಂಡು ಹೋಗಿದ್ದಾಳೆ ಅಷ್ಟೇ. ಅದ್ರಲ್ಲಿ ನಿಂದೇನು ತಪ್ಪಿಲ್ಲ. ಸುಮ್ಮನೆ ಹಿಂಗೆ ಆಡ್ಬೇಡ ನೀನು. ಅವಳು ಇದೇ ಸಮಯಕ್ಕೋಸ್ಕರ ಕಾಯ್ತಾ ಇದ್ಲು. ಇವತ್ತಲ್ಲ ಅಂದರೆ ನಾಳೆ ಯಾವಾಗಲಾದ್ರೂ ಒಂದಿನ ಈ ಕೆಲಸ ಮಾಡೇ ಮಾಡ್ತಿದ್ಲು ಅವಳು ಅಷ್ಟೇ. ಅದಕ್ಕೆ ಯಾಕೆ ಹಿಂಗೆ ಆಡ್ತಿದ್ಯಾ ನೋಡು. ನನಗೂ ಅರ್ಥ ಆಗುತ್ತೆ, ಮಗು ನಿನಗಿಂತ ಜಾಸ್ತಿ ನಾನು ಮಗು ಹಚ್ಕೊಂಡಿದ್ದೀನಿ. ನನ್ನ ಮಗುದು ನನಗೆ ಯೋಚನೆ ಇರಲ್ವಾ? ಆದರೂ ನಾನು ಆರಾಮಾಗಿದ್ದೀನಿ. ಯಾಕೆ ಹೇಳು? ನಾನು ಚೆನ್ನಾಗಿದ್ರೆ ನನ್ನ ಮಗಳನ್ನ ಹುಡುಕ್ಬೋದು ಅಂತ. ನೀನು ಹಿಂಗೆ ಊಟ ತಿಂಡಿ ನಿದ್ದೆ ಎಲ್ಲ ಬಿಟ್ಟು ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಮಗು ಸಿಕ್ಬಿಡ್ತಾಳ? ಸಿಕ್ಬಿಡ್ತಾಳ ಹೇಳು? ನೋಡು ನೇತ್ರ, ದಯವಿಟ್ಟು ಊಟ ಮಾಡು, ಆರಾಮಾಗಿ ನಿದ್ದೆ ಮಾಡು. ಸಿಕ್ಕೇ ಸಿಗ್ತಾಳೆ. ಅವಳು ಎಲ್ಲೂ ಹೋಗಿಲ್ಲ, ಅವ್ರ ಅಮ್ಮನ ಹತ್ರ ಇದ್ದಾಳೆ.
ರಾಕೇಶ್, ರಾಕೇಶ್, ಮಗು ಎಲ್ಲಾದ್ರೂ ಮಿಸ್ ಆಗಿದೆ ಅಂದ್ರೆ ಭಯ ಆಗಲ್ವಾ? ಅವಳು ಅವಳು ನಿಜವಾಗ್ಲೂ ಮಗುನ ಚೆನ್ನಾಗಿ ನೋಡ್ಕೊಳ್ಳಲ್ಲ ರಾಕೇಶ್.
ನನಗೂ ಗೊತ್ತು ನೇತ್ರ, ಆದರೆ ನಾನು ಏನು ಮಾಡಲಿ ಹೇಳು? ನಾನು ಏನು ಮಾಡಲಿ? ನಾನು ಮಾಡೋ ಎಲ್ಲ ಪ್ರಯತ್ನನೂ ಮಾಡ್ತಾ ಇದ್ದೀನಿ. ಮಗು ಸಿಗಬೇಕು ಅಂತ ನಿನಗಿಂತ ಜಾಸ್ತಿ ಆಸೆ ನನಗಿದೆ, ಅರ್ಥ ಮಾಡ್ಕೋ. ನೋಡು, ದಯವಿಟ್ಟು ನಿನ್ನೂ ನನಗೆ ಅರ್ಧ ಟೆನ್ಷನ್ ಕೊಡ್ಬೇಡ ನೇತ್ರ. ನನಗೆ ನಿಂದು ಅರ್ಧ ಟೆನ್ಷನ್ ಆಗ್ಬಿಟ್ಟಿದೆ. ಇವಳಿಗೇನಾಗ್ಬಿಡುತ್ತಪ್ಪ ಅನ್ನೋ ಭಯ ಶುರುವಾಗ್ಬಿಟ್ಟಿದೆ. ದಯವಿಟ್ಟು ಊಟ ಮಾಡು, ತಿಂಡಿ ಮಾಡು, ನಿದ್ದೆ ಮಾಡು. ಮಗು ಎಲ್ಲೂ ಹೋಗಲ್ಲ, ಸಿಕ್ಕೇ ಸಿಗ್ತಾಳೆ.
ಯಾವಾಗ ರಾಕೇಶ್? ಆಲ್ರೆಡಿ 3 ದಿನ ಆಯ್ತು, ಅದನ್ನೇ ಹೇಳ್ತಾ ಇದೀಯ ನೀನು.
ನೋಡು ನೇತ್ರ, ನಾನು ಏನು ಮಾಡಲಿ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಷ್ಟೇ ಅಲ್ಲ, ನಿಮ್ಮ ಪ್ರೇಮ ಇದ್ದಾರಲ್ಲ ನಿಮ್ಮದಕ್ಕೆ, ಅವ್ರ ಫ್ರೆಂಡ್ ಒಬ್ಬರು ಪೊಲೀಸ್ ಇದ್ದಾರೆ, ಅವ್ರಿಗೂ ಇನ್ಫಾರ್ಮ್ ಮಾಡಿದಾರಂತೆ ಅವರು. ನನಗೂ ಫೋನ್ ಮಾಡಿದ್ರು ಅವರು, ನಾನು ಹುಡುಕ್ತೀನಿ ತಲೆ ಕೆಡಿಸ್ಕೋಬೇಡಿ ಅಂತ. ಪಾಪ ಅವರು ಟ್ರೈ ಮಾಡ್ತಿದ್ದಾರೆ, ಇಲ್ಲಿರೋ ಪೊಲೀಸ್ನವರು ಹುಡುಕ್ತಿದ್ದಾರೆ. ಖಂಡಿತ ಸಿಗ್ತಾಳೆ, ನೀನು ಯೋಚನೆ ಮಾಡಬೇಡ ನೇತ್ರ. ದಯವಿಟ್ಟು ನಿನ್ನ ಹೆಲ್ತ್ ಕಡೆ ಸ್ವಲ್ಪ ಗಮನ ಕೊಡು. ನನಗೆ ಎರಡೆರಡು ಕಡೆ ನೋಡೋಕ್ಕಾಗಲ್ಲ.
ಆಯಿತು ರಾಕೇಶ್, ಆಯಿತು, ನೀವು ಬೇಜಾರು ಮಾಡ್ಕೋಬೇಡಿ.
ನೋಡು ನೇತ್ರ, ನೀನು ಆರಾಮಾಗಿದ್ದರೆ ನನಗೂ ಮೈಂಡ್ ಫ್ರೀ ಇರುತ್ತೆ. ಅವಳು ಹುಡ್ಕೋ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ. ನೀನು ಈ ಥರ ಇದ್ದರೆ ನಂಗೆ ನಿನ್ನ ಕಡೆನೂ ಟೆನ್ಷನ್ ಆಗುತ್ತೆ ಅಲ್ವಾ? ಅರ್ಥ ಮಾಡ್ಕೊ ಪ್ಲೀಸ್.
ಆಯಿತು ರೀ, ಆಯಿತು. ನೀವೇನು ಯೋಚನೆ ಮಾಡಬೇಡಿ ನನ್ನ ಬಗ್ಗೆ, ನಾನು ಚೆನ್ನಾಗಿದ್ದೀನಿ. ದಯವಿಟ್ಟು ಪಾಪನ ಹುಡುಕ್ರಿ, ಅವಳು ಎಲ್ಲಿದ್ದಾಳೆ ಹುಡುಕ್ರಿ. ನನಗೆ ಅವಳು ಇಲ್ಲದೆ ಇರೋಕ್ಕಾಗ್ತಿಲ್ಲ ರೀ.
ನೋಡು, ಅಮ್ಮನೂ ಹಂಗೆ ಯೋಚನೆ ಮಾಡ್ಕೊಂಡು ಮಲಗಿದ್ದಾರೆ, ಅವ್ರ ಪರಿಸ್ಥಿತಿನೂ ಹಂಗೆ ಆಗಿದೆ. ಈಗ ನೀನು ಹಿಂಗೆ ಆಡಿದ್ರೆ ನಾನು ಏನು ಮಾಡಲಿ? ಯಾರ್ಯಾರನ್ನ ಅಂತ ನೋಡಲಿ? ನನ್ನ ಪರಿಸ್ಥಿತಿನ ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಮ್ಮಂಗಂತೂ ಹೇಳೋಕ್ಕಾಗಲ್ಲ, ಆದರೆ ನೀನಾದರೂ ನಾನು ಅರ್ಥ ಮಾಡ್ಕೋಬೋದಲ್ವಾ?
ಹೌದು ರೀ, ಹೌದು, ನಾನು ತಪ್ಪು ಮಾಡಿಬಿಟ್ಟೆ. ಇನ್ಮೇಲೆ ಹಾಗೆ ಮಾಡಲ್ಲ, ನಾನು ಚೆನ್ನಾಗಿರ್ತೀನಿ, ಅತ್ತೆನೂ ಚೆನ್ನಾಗಿ ನೋಡ್ಕೋತೀನಿ. ನಿಮಗೆ ಪಾಪನ ಹುಡ್ಕೋಕ್ಕೂ ಸಪೋರ್ಟ್ ಮಾಡ್ತೀನಿ ರೀ. ಪ್ರೇಮ ಫೋನ್ ಮಾಡಿದ್ಲು ಒಂದು, ಅವ್ರ ಫ್ರೆಂಡ್ ಯಾರೋ ಫೋನ್ ಮಾಡಿದ್ರು ಅಂದ್ರಲ್ಲ, ಅವ್ರ ನಂಬರ್ ಕೊಡ್ರಿ, ನಾನು ಮಾತಾಡ್ತೀನಿ ಪ್ಲೀಸ್.
ಅವರೇ ಫೋನ್ ಮಾಡಿ ಮಾತಾಡಿದ್ರು ನೇತ್ರ, ಹೇಳಿದ್ದಾರೆ ಪಾಪ ನಾವು ಹುಡುಕ್ತಾ ಇದ್ದೀವಿ, ನನ್ನ ಫ್ರೆಂಡ್ ಅವಳು ಪ್ರೇಮ ಫೋನ್ ಮಾಡಿದ್ಲು ಅಂತ ಹುಡುಕ್ತಾ ಇದ್ದಾರೆ. ನಾನು ಹುಡುಕ್ತಾ ಇದ್ದೀನಿ, ಎಲ್ಲರೂ ಹುಡುಕ್ತಿದ್ದಾರೆ. ಪಾಪ ನಿಮ್ಮ ಅದಕ್ಕೇನೂ ಟ್ರೈ ಮಾಡ್ತಿದ್ದಾರೆ, ಎಲ್ಲರೂ ಟ್ರೈ ಮಾಡ್ತಿದ್ದೀವಿ. ಖಂಡಿತ ಸಿಗ್ತಾಳೆ, ಎಲ್ಲೂ ಹೋಗಲ್ಲ. ನೀನು ಯೋಚನೆ ಮಾಡಬೇಡ ಪ್ಲೀಸ್.
ಆಯಿತು ರಾಕೇಶ್, ಆಯಿತು. ಅತ್ತೆನೂ ಏನೂ ತಿಂದಿಲ್ಲ ರಾಕೇಶ್.
ನೀನು ಅತ್ತೆ ನೋಡ್ಕೋಬೇಕಲ್ವಾ? ನೋಡು, ನೀನು ಹೋಗು, ಅಡುಗೆ ಮಾಡಿ ಏನಾದರೂ ತಿನ್ನು, ಅಮ್ಮಗೂ ತಿನ್ನಿಸು ಪ್ಲೀಸ್.
ಆಯಿತು, ಆಯಿತು ರಾಕೇಶ್.
ಯಾರೋ ಕಾಲ್ ಮಾಡ್ತಾ ಇದ್ದಾರಲ್ಲ.
ನೋಡಿ ರಾಕೇಶ್, ನೋಡಿ ಯಾರು ಅಂತ.
ಹಲೋ ಹಲೋ, ಯಾರು ಹೇಳಿ?
ಹಲೋ, ರಾಕೇಶ್ ಅವರ ಮಾತಾಡ್ತಿರೋದು?
ಹೌದು, ರಾಕೇಶ ಮಾತಾಡ್ತಿರೋದು. ನೀವ್ಯಾರು?
ಸರ್, ನಾನು ಸರ್ ಪಿಂಕಿ, ನಿಮ್ಮ ವೈಫ್ ಅಶ್ವಿನಿ ಅವ್ರ ಜೊತೆ ಇರ್ತೀನಲ್ಲ, PA.
ಹಾಂ, ಗೊತ್ತಾಯ್ತು. ಏನು ಹೇಳಿ?
ಸರ್, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಸರ್, ಅದಕ್ಕೆ ಕಾಲ್ ಮಾಡಿದ್ದೀನಿ.
ಮುಖ್ಯವಾದ ವಿಷಯನ? ಏನು ಹೇಳಿ? ನನ್ನ ಮಗು ಬಗ್ಗೆನಾ?
ಹೌದು ಸರ್, ನಿಮ್ಮ ಮಗು ಬಗ್ಗೆನೇ ಹೇಳಬೇಕಿತ್ತು sir.
Thank you, thank you Pinki ಅವರೇ. ನನ್ನ ಮಗು ಎಲ್ಲಿದೆ? ಅಶ್ವಿನಿ ಎಲ್ಲಿ ಇಟ್ಕೊಂಡಿದ್ದಾಳೆ ನನ್ನ ಮಗುನ? ದಯವಿಟ್ಟು ಹೇಳಿ ಪ್ಲೀಸ್, ಉಪಕಾರ ಆಗುತ್ತೆ ನಿಮ್ಮಿಂದ, ದಯವಿಟ್ಟು ಹೇಳಿ ಪ್ಲೀಸ್.
ಸರ್, ಹೇಳಕ್ಕೆ ಅಲ್ವಾ ಸರ್ ಫೋನ್ ಮಾಡಿರೋದು? ಸರ್, ಮಗು ಹಾಸ್ಪಿಟ್ಲಲ್ಲಿದೆ ಸರ್.
ಏನು, ಮಗು ಹಾಸ್ಪಿಟ್ಲಲ್ಲಿದೆಯಾ?
ರಾಕೇಶ್, ಹಾಸ್ಪಿಟ್ಲಲ್ಲ? ಯಾಕಂತ?
ಏನಾಯ್ತು ಪಿಂಕಿ? ಏನಾಯ್ತು ನನ್ನ ಮಗುಗೆ? ಮಗು ಯಾಕೆ ಹಾಸ್ಪಿಟ್ಲಲ್ಲಿದೆ? ಪ್ಲೀಸ್ ಹೇಳಿ, ಏನಾಯ್ತು ನನ್ನ ಮಗುಗೆ? ಮಗು ಯಾಕೆ ಹಾಸ್ಪಿಟ್ಲಲ್ಲಿದೆ?
ಸರ್, ಮಗು ತುಂಬ ಹುಷಾರಿಲ್ಲ ಸರ್. ಅವತ್ತು ಮಗುನ ಕರ್ಕೊಂಡು ಬಂದ್ರಲ್ಲ ಅಶ್ವಿನಿ ಮೇಡಮು, 3 ದಿನದಿಂದ ಮಗು ಊಟನೂ ಮಾಡಿಲ್ಲ, ನಿದ್ದೆನೂ ಮಾಡಿಲ್ಲ ಸರ್. ಬರೀ ಅಳೋದು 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 ಅಂತ ಸುಸ್ತಾಗಿ ಜ್ಞಾನ ತಪ್ಪಿ ಬಿದ್ದೋಗ್ಬಿಟ್ಟಿದ್ಲು. ಹಾಸ್ಪಿಟ್ಲ್ ಕರ್ಕೊಂಡು ಬಂದಿದ್ದೀವಿ. ಮಗು ಕಂಡೀಷನ್ ತುಂಬ ಸೀರಿಯಸ್ ಆಗಿದೆ ಸರ್. ಡಾಕ್ಟ್ರು ಮಗು ಉಳಿಯೋದೇ ಕಷ್ಟ ಅಂತ ಹೇಳ್ತಾ ಇದ್ದಾರೆ.
ಏನು ಏನು ಹೇಳ್ತಿದ್ರ ಪಿಂಕಿ? ಮಗು ಉಳಿಯೋದು ಕಷ್ಟ ಅಂತ ಹೇಳ್ತಾ ಇದ್ದೀರಾ ಡಾಕ್ಟ್ರು?
ರಾಕೇಶ್, ಏನಾಯ್ತು ರಾಕೇಶ್? ಏನಾಯ್ತು ರಾಕೇಶ್ ಪಾಪುಗೆ?
ಯಾಕೆ ಪಿಂಕಿ? ಮಗು ಏನು ಹೇಗಿದ್ದಾಳೆ, ಎಲ್ಲಿದ್ದಾಳೆ, ಯಾವ ಹಾಸ್ಪಿಟ್ಲು? ಮಗು ಯಾಕೆ ಏನು ತಿಂದಿಲ್ಲ? ಮಗು ಏನು ಕೊಡ್ಲೂ ಇಲ್ವಾ ಅವಳು?
ಇಲ್ಲ ಸರ್, ಮಗು ನೋಡ್ಕೊಳಕ್ಕೆ ಅಂತ ನನ್ನೇ ಬಿಟ್ಟಿದ್ರು. ನಾನು ಎಷ್ಟು ಹಿಂಸೆ ಮಾಡಿದ್ರೆ ಮಗು ಏನು ತಿಂತಿರ್ಲಿಲ್ಲ. ಅವರಂತೂ ಒಂಚೂರು ಪ್ರೀತಿಯಿಂದ ನೋಡ್ಕೊತಿರ್ಲಿಲ್ಲ. ಮಗು ತುಂಬ ಹತ್ರೆ ಹಠ ಮಾಡಿದ್ರೆ ಹೊಡೆಯೋರು. ಪಾಪ ಸರ್, ಆ ಮಗು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಆ ಮಗು ಪರಿಸ್ಥಿತಿ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಸರ್. ಈ ಮಗುನಾದ್ರೂ ನೋಡ್ಕೊಳ್ಳಿ ಮೇಡಮ್, ಇಲ್ಲಿ ಬಂದು ಅಂದರೆ ನನ್ನನ್ನು ಬಿಟ್ಟಿದ್ದಾರೆ ಹಾಸ್ಪಿಟ್ಲಲ್ಲಿ. ಡಾಕ್ಟ್ರು ತುಂಬ ಬೈತಾ ಇದ್ದಾರೆ ಸರ್. ಪಾಪ ಜೀವಕ್ಕೆ ಪ್ರಾಣಕ್ಕೆ ತುಂಬ ತೊಂದರೆ ಇದೆ. ಅವ್ರಿಗೆ ಗೊತ್ತಿರೋರು, ಅವ್ರ ಮಗು ತುಂಬ ಪ್ರೀತಿ ಮಾಡೋರು, ಮಗು ಜೊತೆ ಇದ್ದರೆ ಜ್ಞಾನ ಬರ್ಬೋದು, ಇಲ್ಲ ಅಂದರೆ ಮಗು ಪ್ರಾಣಕ್ಕೆ ತೊಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಬೇಗ ಬನ್ನಿ ಸರ್, ಪ್ಲೀಸ್.
ಇಲ್ಲ ಪಿಂಕಿ ಅವರೇ, ಇಲ್ಲ, ನನ್ನ ಮಗುಗೆ ಏನಾಗೋಕ್ಕೂ ನಾನು ಬಿಡಲ್ಲ, ನನ್ನ ಮಗಳಿಗೆ ಏನಾಗೋಕ್ಕೂ ನಾನು ಬಿಡಲ್ಲ ಪಿಂಕಿ ಅವರೇ. ನಾವೆಲ್ಲ ಬರ್ತೀವಿ, ನಾವೆಲ್ಲ ಬರ್ತೀವಿ. ಆ ಅಶ್ವಿನಿ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಅವಳು ಪ್ರಾಣ ತೆಗೆದೇ ತೆಗಿತೀನಿ ನಾನು, ಜೈಲ್ಗೆ ಹೋದ್ರೂ ಪರವಾಗಿಲ್ಲ.
ಪ್ಲೀಸ್ ಬನ್ನಿ, ಫಸ್ಟು ಆಸ್ಪತ್ರೆಗೆ ಬನ್ನಿ ಸರ್, ಮಗುನ ಉಳಿಸ್ಕೊಳ್ಳೋಣ. ಆಮೇಲೆ ಅವಳ ವಿಷಯ ಮಾತಾಡಿದ್ರೆ ಆಯಿತು. ದಯವಿಟ್ಟು ಬೇಗ ಬನ್ನಿ ಸರ್, ಲೊಕೇಶನ್ ಎಲ್ಲ ಕಳಿಸಿರ್ತೀನಿ, ಬೇಗ ಬನ್ನಿ ಪ್ಲೀಸ್.
ಆಯಿತು ಆಯಿತು, okay, thank you, thank you so much Pinki ಅವರೇ, thank you so much.
Okay sir, ನಾನು ಫೋನ್ ಇಡ್ತೇನೆ. ರಾಕೇಶ್, ಏನಾಯಿತು? ಏನಾಯಿತು ಪಾಪುಗೆ?
ಪಾಪ ಕಂಡೀಷನ್ ತುಂಬ ಸೀರಿಯಸ್ ಆಗಿದೆ ಅಂತೆ, ಹಾಸ್ಪಿಟ್ಲಲ್ಲಿ ಇದ್ದಾಳೆ. ನಂಗೆ ತುಂಬ ಟೆನ್ಷನ್ ಆಗ್ತಿದೆ. ನೋಡು, ಬಾ ಬೇಗ ಹೋಗೋಣ ಹಾಸ್ಪಿಟ್ಲ್ಗೆ.
ಏನಾಯ್ತಂತ ಹೇಳು, ಏನಾಯ್ತು ಪಾಪುಗೆ?
ನೋಡು ನೇತ್ರ, ನಾನು ಇದೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ ಈಗ ನನಗೆ. ಹೋಗ್ತಾ ಹೋಗ್ತಾ ಹೇಳ್ತೀನಿ, ಬೇಗ ಬಾ, ಅಮ್ಮನ ಕರ್ಕೊಂಡು ಬಾ. ನೋಡು, ತುಂಬ ಕಂಡೀಷನ್ ಸೀರಿಯಸ್ ಇದೆ ಅಂತೆ ಪಾಪುಗೆ. ನಾವು ಹೋದ್ರೆ ಏನಾದರೂ ಮಾಡ್ಬೋದಾ ನೋಡೋಣ. ನನಗಂತೂ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಆ ಅಶ್ವಿನಿ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ಸರಿ ರಾಕೇಶ್, ನಡಿ ನಡಿ, ಬೇಗ ಹೋಗೋಣ.
ಸರಿ ಬಾ ಬೇಗ.
ಮಗುಗೆ ಏನಾಯ್ತು? ಮಗು ಕಂಡೀಷನ್ ಸೀರಿಯಸ್ ಅಂದ್ರೆ ಅಂಥದ್ದು ಏನಾಗಿದೆ ನನ್ನ ಮಗಳಿಗೆ? ಆ ಅಶ್ವಿನಿನ್ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ರಾಕೇಶ್, ನಾನು ಅವಳನ್ನ ಸುಮ್ಮನೆ ಬಿಡಲ್ಲ. ನೀನು ಸುಮ್ಮನೆ ಬಿಟ್ರೆ ನಾನಂತ ಅವಳನ್ನ ಸುಮ್ಮನೆ ಬಿಡಲ್ಲ. ಅವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ನನ್ನ ಮಗಳ ಜೀವಕ್ಕೆ ಏನಾದರೂ ತೊಂದರೆ ಆಗಬೇಕು, ಆಮೇಲೆ ಅವಳಿಗಿರೋದು, ಆಮೇಲೆ ಅವಳಿಗಿರೋದು. ಪಾಪ ಅತ್ತೆ, ಮೊದಲು ಅತ್ತೆ ಹೇಳೋಣ, ಅತ್ತೆ ಹೇಳ್ಕೊಂಡು ಬೇಗ ಕರ್ಕೊಂಡು ಹೋಗೋಣ.
ಅತ್ತೆ, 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 ಎದ್ದೇಳಿ ಅತ್ತೆ. ಅತ್ತೆ, ಪಾಪು ಸಿಕ್ಕಿದ್ಲು, ಎದ್ದೇಳಿ ಅತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.